ಅಕ್ಕ ಬಾವ್ ನೆನ್ಕೊಬೇಡಕ್ಕ, ಅಯ್ಯ ವಾಸಿ ಅಂತ ಕಾಯಿಲೆ ಅಲ್ಲ ಅಕ್ಕ ಇದು ಅಂತ ಹೇಳ್ಬಿಟ್ಟು.
ಹಾಂ, ನಮಸ್ತೆ ಸರ್.
ನಮಸ್ಕಾರ. ರಾಜೇಶ್ ಸಿದ್ದಯ್ಯ.
ಹೌದು ಸರ್.
ಯಾವೂರು?
ಸಿದ್ದರಾಮಯ್ಯ ಸರ್.
ಸಿದ್ದರಾಮಯ್ಯ ರಂಗನಾಥಪುರ ಸರ್.
CM chief minister ಊರ?
ಹಾಂ ಸರ್. ಹಾಂ, ಸಿದ್ದರಾಮಯ್ಯ ಸರ್.
ಎಷ್ಟು ದಿವಸದಿಂದ ಬರ್ತಿದ್ರ?
ಸರ್, ಈಗ ನನ್ನ ಈಗ ಬಂದು ಈಗ 3 ತಿಂಗಳು, ಮೂರನೇ ತಿಂಗಳು.
ಮೂರನೇ ತಿಂಗಳು.
ಮೂರನೇ ತಿಂಗಳು ರೀಚ್ ಆಗುತ್ತೆ ಸರ್. ಈಗ ಗಾರೆ ಕೆಲಸ ಮಾಡ್ತೀನಿ ಸರ್.
ಏನ್ ಕೆಲ್ಸ? ಗಾರೆ ಕೆಲ್ಸ.
ಗಾರೆ ಕೆಲಸ ಮಾಡ್ತೀನಿ ಸರ್.
ಏನ್ ತೊಂದರೆ ಆಗಿತ್ತು?
ಸರ್, ಹಾರ್ಟ್ ಪ್ರಾಬ್ಲಮ್ ಆಯ್ತು ಸರ್.
ಏನ್ ಸಿಂಪ್ಟಮ್ಸ್ ಇತ್ತು ಹಾರ್ಟ್?
ಹಾರ್ಟ್ದು ವೀಕ್ ಆಗ್ಬಿಟ್ಟು ಸರ್. ಹಾರ್ಟ್ ಫುಲ್ಲು ವೀಕ್ ಆಗ್ಬಿಟ್ಟು 40 40 ಆಗುತ್ತೆ ಸರ್.
Heart rate
ಹಾಂ, ರೇಟ್ 40 46 ಆಗುತ್ತೆ ಸರ್.
46.
ಕೆಲಸ ಮಾಡೋಕ್ಕಾಗ್ತಿಲ್ಲ, ಆಮೇಲೆ ಬಿಡ್ನಿ ಹತ್ತಕ್ಕಾಗ್ತಿಲ್ಲ, ಹಂಗ ನಡೆಯೋಕ್ಕಾಗ್ತಿಲ್ಲ. ಆಮೇಲೆ ನಾನು 5 ಬಾರಿ ಎಲ್ಲ ಓಪನ್ ಎಲ್ಲೂ ಹೊರಗಡೆ ಹೋದಾಗೆಲ್ಲ 5 ಬಾರಿ ಬಂದು ನನ್ನ ಆಂಬುಲೆನ್ಸ್ ಮಾಡಿ ಮಾಡಿ ಕರ್ಕೊಂಡು ಫುಲ್ ಸೀರಿಯಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಾಣನೇ ಹೋಯ್ತು.
ಅನ್ನಂಗ ಆಗುತ್ತು. ಅಲ್ಲಿ ಕರ್ಕೊಂಡು ಹೋದ್ರ
ಈಚೆಗೆ ಆಗ್ಬಿಟ್ಟು
ಹ್ಮ್
ಅವ್ರ ಏನಂತಿದ್ರು, ಏನಿಲ್ವಲ್ಲ ಈಗ ಏನಕ್ಕೆ ಬಂದೆ, ಎಲ್ಲ ನಾರ್ಮಲ್ ಬರ್ತಾ ಇದೆಯಲ್ಲ ಅಂತ ಹೇಳ್ತಿದ್ರು ಸರ್. ಡಾಕ್ಟ್ರೇ ಬೈತಿದ್ರು.
ಡಾಕ್ಟ್ರು ಬೈತಿದ್ರು ಸರ್. ಏನಂದ್ರೆ ಹಾರ್ಟು ಪ್ರಾಬ್ಲಮ್ ಆಗಿದೆ ಸರ್, ಅದಕ್ಕೆ ಕೆಲಸ ಮಾಡೋಕ್ಕಾಗಿಲ್ಲ, ಎತ್ತಕ್ಕಾಗ್ತಿಲ್ಲ, ಬಾರೆ ತಗೊಂಡಿಲ್ಲ, ಹತ್ತಕ್ಕಾಗ್ತಿಲ್ಲ, ಹಿಂಗೆಲ್ಲ ಯಾವ ಪ್ರಾಬ್ಲಮ್ ಆಗಿತ್ತು. ಯಾವಾಗ ನಿಮ್ದು ನಾನು ನೋಡಿ ಫೇಸ್ಬುಕ್ ಅಲ್ಲಿ ನೋಡಿ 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 ಅವಾಗ ನಿದ್ದೆ ಬರ್ತಿರ್ಲಿಲ್ಲ.
ನಿಮ್ಮ ನೋಡಿದ್ರೆ
ನೀವು ಪಾಯಿಂಟ್ ಕೊಟ್ಟಿಲ್ಲ ಸರ್, ಅದ ಟೆಲಿಗ್ರಾಮಲ್ಲಿ ನೋಡಿ ನೋಡಿ ಹಾಕ್ತೀನಿ.
ಹ್ಮ್
ಏನ ಅದೇ
ನೀವೇ ಕಲರೇ ಅಲ್ಲೇ ಹಾಕೊಂಡಿದ್ದೀರ?
ಹಾಕೊಂಡ್ರು ಸರ್.
ಕಲರ್ ಹಾಕೊಳ್ಳೋದು.
ಹ್ಮ್
ಅವಾಗ ನಿದ್ದೆ ಬರೋದು ಡೈಲಿ. ಆ ಕಲರ್ ಹಾಕೋದ್ರೆ ನಿದ್ದೆ ಮಾಡೋದು, ಆ ಕಲರ್ ಹಾಕೋದ್ರೆ ನಿದ್ದೆ ಬರೋದು.
ಹಾ. ಇನ್ನ ಏನ್ ಸಿಂಪ್ಟಮ್ಸ್ ಇತ್ತು ಬೇರೆ?
ಎಲ್ಲಿದೆ?
ಸೊಂಟ ನೋವು, ತಲೆ ನೋವು?
ಸೊಂಟ ನೋವಿತ್ತು, ಬೆನ್ನು ನೋವಿತ್ತು, ಮಂಡಿ
ಹ್ಮ್.
ಹೊಟ್ಟ ಉರಿ
ನೋವಿತ್ತು.
ಇಲ್ಲಿ ಎಡಗಡೆ ಎದೆ ನೋವಿತ್ತ?
ಎಲ್ಲಿ ಸರ್? ಇಲ್ಲ, ಎದೆ ನೋವಿಲ್ಲ ಸರ್, ಎದೆ ನೋವಿಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ. ಹ್ಮ್ ಹ್ಮ್ ಹ್ಮ್.
ಬೆನ್ನು ನೋವಿತ್ತು ಜಾಸ್ತಿ, ಗಾಡಿ ಓಡ್ಸಕ್ಕೆ ಆಗ್ತಿಲ್ಲ, ಬೆನ್ನು ಹೆವಿ ನೋಯ್ತಿತ್ತು, ಆಮೇಲೆ ಸೊಂಟ ನೋಯ್ತಿತ್ತು.
ಇವಾಗ ಎಷ್ಟು ನಡೀಬೋದು
ಹಂಗಾಗಿ 4 ಕಿಲೋಮೀಟರ್ 5 ಕಿಲೋಮೀಟರ್ ಸರ್. ಹಾಕ್ತೀನಿ,
ಟ್ರೀಟ್ಮೆಂಟ್ಗಿಂತ ಮುಂಚೆ?
ಹತ್ತಕ್ಕಾಗ್ತಿಲ್ಲ, ಬಿಲ್ಡಿಂಗ್ ಹತ್ತಕ್ಕಾಗ್ತಿಲ್ಲ.
ಅಂತ ನೋಡ್ತಾರೆ ಸರ್.
ಇವಾಗ 4-5 ಕಿಲೋಮೀಟರ್ ನಡೀತೀರಾ?
ಈಗ ಒಂದ್ಸರಿ ಅವ್ರು ಹೇಳಿದ್ರು ಒಂದ್ ಫ್ಲೋರ್ ನೀವು ಹತ್ತಕ್ಕಾಗುತ್ತೆ ಅಂತಿದ್ರು. ಈಗ 3 ಫ್ಲೋರ್ ಹತ್ತೀನಿ, ಇಳಿತೀನಿ
3 ಫ್ಲೋರ್.
ಹತ್ತೈತೆ.
ಇಳಿತೀನಿ. ಈಗ
2 ತಿಂಗಳು ಆಗಿರ್ಲಿಲ್ಲ ಕೆಲ್ಸಕ್ಕೆ, ಮನೇಲೇ ಇದ್ಬಿಟ್ಟಿದ್ರು.
ಹ್ಮ್
ರೆಸ್ಟ್ ಮಾಡು ಅಂತ ಹೇಳಿದ್ರು, ಗಾಡಿ ಓಡಿಸ್ಬೇಡ ಅಂತ, ಬೇಡ ಕೆಲಸ ಮಾಡ್ಬೇಡ ಅಂತ ಹೇಳಿದ್ರು ಸರ್.
ನೀವು 2 ತಿಂಗಳು ಗಾಡಿನೇ ಬಿಟ್ಟಿಲ್ಲ ಸರ್.
ಯಾವಾಗ ನಿಮ್ಮದ್ ನೋಡ್ತಾಯಿಂದ ಮನೇಲೇ ಹಾಕತ್ತೆ ಇದ್ರು ಪ್ಯಾಂಟ್.
ಹ್ಮ್. ಸೊ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡೋದು ಹಾಕೊಳ್ಳೋದ?
ಹಾಕೊಳ್ಳೋದಂಗ್ ಮಾಡಿದ್ರು. ಇಲ್ಲಿ ಬರ್ಲೇಬೇಕು ಅಂದ್ಬಿಟ್ಟು ಬಂದ್ರು
ಟೆಲಿಗ್ರಾಮ್ ನೋಡೋದು ಹಾಕೊಳ್ಳೋದು, ಟೆಲಿಗ್ರಾಮ್ ನೋಡೋದು ಹಾಕೊಳ್ಳೋದು.
ಹ್ಮ್.
ಹಂಗಾಗಿ ನೋಡಿ ನೋಡಿ ಯಾಕಂದ್ರೆ ನನ್ಗೊಂಥರ ಇಲ್ಲಿ ಬಂದ್ಮೇಲೆ ಒಂಥರ ಖುಷಿ ಆಯ್ತು. ಅಯ್ಯೋ ಆಗ ಮತ್ತೆ
ಅಂದ್ರೆ ನಾರ್ಮಲ್ ಆಗಿ ಆದ್ರು ಬಂದು
ಹಾಂ ಹಾಂ ಸರ್,
ಚೆನ್ನಾಗಿ ಆಗಿದ್ರ?
ಚೆನ್ನಾಗಾಗಿದ್ದಾರೆ ಸರ್.
ಚೆನ್ನಾಗಿರ್ತೀರಾ? ಓಕೆ.
ಹಾಂ ಸರ್,
ನಿಮ್ ತರ ಸುಮಾರು ಸಾವಿರ ಲಕ್ಷ ಜನ ಒಂದ್ ಎಡಗಡೆ ಎಡೆ ನೋವು ಬಂತು, ಮೆಟ್ಲತ್ತಿರ ಆಯಾಸ ಆಯ್ತು ಅಂತಂದಾಗ ಡಾಕ್ಟರ್ ತಗ ಹೋದಾಗ ತೊಂದರೆ ಇರುತ್ತಿಲ್ಲ ಅಂತಲ್ಲ, ಬಟ್ ಅದೆಲ್ಲದು ವಾಸಿ ಮಾಡ್ಕೋಬಹುದು.
ಹಾಂ ಸರ್, ಹ್ಞೂ ಹ್ಞೂ
ನಿಮ್ 3 ತಿಂಗಳ ಹಿಂದೆ ನಿಮಗೆ ಒಂದು ಆತ್ಮವಿಶ್ವಾಸ ಇತ್ತ ವಾಸಿ ಆಗ್ತೀನಂತ?
ಇಲ್ಲ ಸರ್, ವಾಸಿ ಆಗಲ್ಲ ಇದು ನಂಗೆ ಇದ್ರು ಇವ್ರು,
ಸರ್ ಇಲ್ಲ, ನನಗಿಲ್ಲ.
ಇವಾಗ ಹೇಗಿದ್ದೀರಾ?
ಆಗಲ್ಲ ಇದು ವಾಸಿ ಆಗಲ್ಲ.
ಇವಾಗ ಪರವಾಗಿಲ್ಲ, ಒಂದು ಖುಷಿ ಆಯ್ತು ಸರ್.
ಹಾ, ಅದ್ರ
ಇದು
ನಿಮ್ದು
ಅರ್ಥ
ಬಂದು
ಯಾವತ್ತೋ ಯಾವ ಟೈಮ ಏನೋ ನನ್ ಬರ್ತದೇ ಇಲ್ಲ, ನಂಗೆಲ್ಲ ಮಾತಾಡ್ತಿದ್ರು ಸರ್.
ಚೆನ್ನಾಗಿ ನಿಮ್ ಲಕ್ಕಿತ್ತು ಬಂದ್ರೆ.
ಹ್ಞೂ
ಹೌದು ಸರ್,
ಓಕೆ, ಎಲ್ರಿಗೂ ಹೇಳೋದಿಷ್ಟೇ, ಎಲ್ಲ ಯಾವುದೇ ತರ ಹಾರ್ಟ್ ಪ್ರಾಬ್ಲಮ್ ವಾಸಿ ಆಗ್ಬೋದು.
ಹ್ಞೂ ಸರ್. ಹ್ಞೂ
ಬಟ್ ಅದಕ್ಕೆ ಸರಿಯಾದ ಮಾಹಿತಿ ನಿಮ್ ನಾಡಿ ನೋಡ್ಬಿಟ್ಟು ಏನಾಗಿದೆ ಅದು ನಿಮ್ದೆಲ್ಲ ಡಯಾಗ್ನೋಸ್ ಮಾಡ್ಬಿಟ್ಟು ನಾವೊಂದು ಕಲರ್ ಇನ್ನೊಂದು ಕೊಟ್ಟಾಗ ತುಂಬಾ ಜನ ಅನ್ಕೊಂತಾರೆ ಇದೊಂದೇ ಅಲ್ವಾ ಹಾಕೋದ್ ನಾನು
ಹಾಂ ಸರ್. ಹ್ಞೂ ಸರ್. ಹಾಂ ಸರ್, ಇದೊಂದೇ ಹಾಕೋದು.
ಹೌದು.
ಮ್ಯಾಜಿಕ್ ಮಾಡ್ದತ್ತ.
ಇದೊಂದೇ ಮಾಡ್ತಾ ಸರ್, ಮಾಡ್ತದ.
ಮನೇಲಿ ಹಾಕುತ್ತಾ ಇರ್ತಾರೆ, ನಮ್ಮ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾರೆ ಸರ್.
ನೀವೇ ಇವಾಗ ನೀವೇ ಡಾಕ್ಟರ್ ಆಗ್ಬಿಟ್ಟಿದ್ರಾ?
ಶುಂಠಿ ಹಾಕಳಿ, ನಂದಿ ಕೆಮ್ಮು ಬಂದ್ರೆ ಶುಂಠಿ ಹಾಕಳಿ ಅಂತ ಹೇಳ್ತಾರ. ಆಮೇಲೆ ಕಲೆ ಮಕ್ಕಳ ಕಲೆ ಅದಕ್ಕ ಮಾತ್ರೆ ಹಾಕಳಿ ಅಂತ ಹೇಳ್ತಾರೆ.
ಸೊ ಸಿದ್ದರಾಮಯ್ಯ ನುಂಡಿನಲ್ಲಿ ನೆಕ್ಸ್ಟ್ ಡಾಕ್ಟರ್ ಇವರೇ ಇನ್ನ.
ಹಾಂ
ತುಂಬಾ ಖುಷಿ ಆಯ್ತು.
ಹಾಂ ಸರ್.
ಓದಿರೋದೆಷ್ಟು?
ಸರಿ ಸರ್.
SSLC ಓದಿ ಇದೆಲ್ಲ ಕಲ್ತ್ಕೊಂಡು ಇದೆಲ್ಲ ಮಾಡ್ತಾ ಇದ್ರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ.
ನಮ್ಮ ಮಗಳನ್ನ ನೀನು ಹಂಗೆ ಆಗ್ಬೇಕಿ ಪ್ರಜೆ ಆಗ್ಬಿಡ ಅಂತ ಹೇಳ್ಕೊಡ್ತಾ ಇದ್ದಾರೆ ಸರ್ ನಮ್ಮ ಮನೆ.
ನನ್ ಕಡೆಯಿಂದ ಎಲ್ಲಾ ತರ ಸಪೋರ್ಟ್ ಇರುತ್ತೆ. ಓಕೆ, ಖುಷಿಯಾಗಿರಿ.
ಹ್ಞೂ
ಆರೋಗ್ಯವಾಗಿರೋದಕ್ಕೆ ಯಾವ್ದು ಮೆಡಿಸಿನ್ ಬೇಕಿಲ್ಲ, ಯಾವ ಸರ್ಜರಿನೂ ಬೇಕಿಲ್ಲ.
ಹಾಂ ಹ್ಞೂ ಸರ್. ಹ್ಞೂ ಸರ್.
ಒಳ್ಳೆ ಊಟ ತಿನ್ನಿ. ವಾರಕ್ಕೆ 15 ದಿವಸಕ್ಕೆ ಒಂದ್ಸತಿ ನಾಟಿ ಕೋಳಿ ತಿನ್ನಿ, ನಾಟಿ ಕೋಳಿ ಮೊಟ್ಟೆ ತಿನ್ನಿ.
ಹ್ಞೂ ಸರ್.
ಇನ್ನೊಂದ್ 3-4 ತಿಂಗಳು ಮಟನ್ ಬೇಡ.
ಹ್ಞೂ ಸರ್.
ಓಕೆ, ತಂಪಾದ ಆಹಾರ ಬೇಡ.
ಹ್ಞೂ ಸರ್. ಹ್ಞೂ
ಸ್ವಲ್ಪ ಮಸಾಲೆ ಆಗಿ ಬಿಸಿ ಬಿಸಿಯಾಗಿ ಒಂದು ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡಂತ ಆಹಾರ ತಗೊಳ್ಳಿ.
ಹ್ಞೂ
So maybe by next month end January ಫೆಬ್ರವರಿಗೆಲ್ಲ ನಿಮ್ಮ ಹಾರ್ಟ್ ಬೀಟ್ 50ರ ಮೇಲೆ ಹೋಗುತ್ತೆ. ಓಕೆ, ಇವಾಗ ಒಂದ್ 3-4 ಜಾಸ್ತಿ ಆಗುತ್ತೆ.
ಹಾಂ ಸರ್.
ಇನ್ನೊಂದ್ 2-3 ತಿಂಗಳು ಇನ್ನೊಂದ್ 4-5 ಜಾಸ್ತಿ ಆಗ್ತತೆ. ಚೆನ್ನಾಗ್ ಆಗ್ತೀರಾ, ಒಳ್ಳೇದಾಗ್ಲಿ.
ಜಯದೇವಲ್ಲಿ ನನ್ನ ತಮ್ಮ, ನನ್ನ ಬಾಮ ಇದ್ದಾನೆ, ಹೆಂಗ ಸರ್ ಕ್ಷೇತ್ರದಲ್ಲಿ ಜಯದೇವನ.
ನೀನ್ ಇರೋ ಕೆಲ್ಸಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟಿದ್ರು.
ಈಗ ಯಾವುದಂತ ಸರ್, ಆಚೆ ಹೋಗಿ ಮಾಡಿಸ್ಕೊಳ್ಳಿ, ಅಲ್ಲೇ ಮಾಡಿಸಿ, ಅಲ್ಲೇ ಹೋಗಿ
ಅವ್ರು ಹೇಳ್ಬಿಟ್ಟಿದ್ರು, ಅವ್ನು ನನ್ನ ತಮ್ಮನೇ ನರ್ಸ್ ಆಗಿರೋದು, ಅವನು ಹೇಳ್ಬಿಟ್ಟ.
ಅಲ್ಲೇ ಮಾಡಿಸಿ, ಅಲ್ಲೇ ಹೋಗಿ.
ಅವ್ರು ಹೇಳ್ಬಿಟ್ಟಿದ್ರು, ಅವ್ನು ನನ್ನ ತಮ್ಮನೇ ನರ್ಸ್ ಆಗಿರೋದು, ಅವನು ಹೇಳ್ಬಿಟ್ಟ ಅಕ್ಕ ಬಾವ್ ನೆನ್ಕೊಬೇಡಕ್ಕ, ಅಯ್ಯ ವಾಸಿ ಆಗಂತ ಕಾಯಿಲೆ ಅಲ್ಲ ಅಕ್ಕ ಇದು ಅಂತ ಹೇಳ್ಬಿಟ್ಟು.
ಇವಾಗೆಲ್ಲ ಕೆಲಸ ಮಾಡೋದ್ ನೋಡಿ ಶಾಕ್ ಆಗಿರ್ತಾರೆ.
ಹ್ಞೂ ಮಾಡ್ತೀನಿ.
ಹೌದು ಸರ್. ಅವ್ರು ನನ್ ತಮ್ಮನೇ ಆಶ್ಚರ್ಯ ಆಗ್ಬಿಟ್ಟ, ಎಲ್ಲಿ ಎತ್ತಿಸ್ಕೊಂಡೆ ಬಾವ ಹೋಗಿದ್ದೀನಿ ಈ ತರ ಅಂತ ಕೇಳ್ತಾ ಇದ್ದ ಸರ್.
ಚೆನ್ನಾಗಿ ಆಗ್ತೀರಾ. ಏನಾನಿದ್ರೆ ಮೆಸೇಜ್ ಮಾಡಿ. ಓಕೆ, ಒಳ್ಳೇದಾಗ್ಲಿ. Thank you.
ಸರಿ ಸರಿ.